Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಗುರುವಾರದ ದಿವಸ ರಾಯರ ಆರಾಧನೆ ಏನಿತ್ತಲ್ಲ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ದಿವಸ ಇಲ್ಲಿ ಮಠದಲ್ಲಿ ವೆಂಕಟೇಶ್ವರ ಸ್ವಾಮಿ ದರ್ಶನ ನಮಗೆ ತುಂಬ ಚೆನ್ನಾಗಾಯಿತು. ವೆಂಕಟೇಶ್ವರ ಸ್ವಾಮಿಗಳು ಅಂದರೆ ಅಲಂಕಾರ ಪ್ರಿಯ, ಅಲಂಕಾರ ಪ್ರಿಯ ಅವ್ರ ಪತ್ನಿನೂ ಮಹಾಲಕ್ಷ್ಮಿ ಪದ್ಮಾವತಿನೂ ಅಷ್ಟೇ ಅಲಂಕಾರ ಪ್ರಿಯೆ. ತುಂಬ ಅಲಂಕಾರ ತುಂಬ ಚೆನ್ನಾಗಿತ್ತು. ಪಟ್ಟೆ ಪೀತಾಂಬರ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿ ಅಂದರೆ ನಾನು ವಿಡಿಯೋನಲ್ಲಿ ಶೂಟ್ ಮಾಡಿದ್ದಕ್ಕಿಂತ ನಾವು ಪ್ರತ್ಯಕ್ಷವಾಗಿ ಅಲ್ಲಿ ಏನು ದೇವರ ಸನ್ನಿಧಿ ಮುಂದೆ ನಿಂತ್ಕೊಂಡು ಒಂದು ದೇವಸ್ಥಾನದಲ್ಲಿ ಆ ಒಂದು ದರ್ಶನ ಪಡಿತೀವಲ್ಲ, ತುಂಬ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಒಂದು ಖುಷಿ ಆಗುತ್ತೆ ಅಂತಲೇ ಹೇಳ್ತೀನಿ. ಏನೋ ಒಂದು ಸ್ವರ್ಗದಲ್ಲಿದ್ದೀವೇನೋ, ಸಾಕ್ಷಾತ್ ದೇವರು ಬಂದು ನಮ್ಮ ಮುಂದೆ ನಿಂತ್ಕೊಂಡಿದ್ದಾರೇನೋ ಅನ್ನೋವಷ್ಟು ಒಂದು ರೋಮ ರೋಮಗಳು ಕೂಡ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೀನಿ, ರೋಮಾಂಚನ ಆಗುತ್ತೆ ಅಂತ ಹೇಳ್ತೀನಿ. ಅಷ್ಟೊಂದು ಖುಷಿ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳು ಮತ್ತು ಇಲ್ಲಿ ಶ್ರೀನಿವಾಸ ಒಂದು ದೇವಸ್ಥಾನದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಬೃಂದಾವನ ಇದೆ. ತುಂಬ ಚೆನ್ನಾಗಿ ರಥೋತ್ಸವ ಕೂಡ ಆಗ್ತಾಯಿತ್ತು. ಏಕೆಂದರೆ ಆರಾಧನೆ ದಿವಸ ಸ್ಪೆಷಲ್ ಪೂಜೆ, ವಿಶೇಷ ಪೂಜಾ ಕೈಂಕರ್ಯಗಳು ಎಲ್ಲ ಇರುತ್ತಲ್ವ, ತುಂಬ ಚೆನ್ನಾಗಿ ಇಲ್ಲಿ ಮಾಡ್ತಾಯಿದ್ರು. ಅಲಂಕಾರನೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ನನಗೂ ದರ್ಶನ ಆಯಿತು. ಆಮೇಲೆ ಮದುವೆ ಛತ್ರ ಏನಿದೆ ಪತ್ ಪಕ್ಕದಲ್ಲೇ ಇದೆ, ಈ ಒಂದು ದೇವಸ್ಥಾನದ ಪಕ್ಕದಲ್ಲಿನೇ ಮದುವೆ ಛತ್ರ ಇದ್ದಿದ್ದರಿಂದ ಆ ಛತ್ರದಿಂದ ನಾವು ಇಲ್ಲಿ ಫಸ್ಟು ನಾವು ನಾವು ಇಲ್ಲಿ ಛತ್ರಕ್ಕೆ ಬಂದ ತಕ್ಷಣ ಇಲ್ಲಿ ಮೊದಲು ದೇವರ ದರ್ಶನ ಮಾಡೋಣ, ಗುರುರಾಯರ ಒಂದು ದರ್ಶನ ಪಡೆಯೋಣ, ಆರಾಧನೆ ಇದೆ ಅಂತ ಗುರುವಾರ ದಿವಸ ಶ್ರೀನಿವಾಸ ಕಲ್ ಶ್ರೀನಿವಾಸ ದೇವಸ್ಥಾನ ಮತ್ತು ರಾಯರ ಬೃಂದಾವನ ದರ್ಶನ ಮಾಡಿ ಮತ್ತು ಅಲ್ಲಿನೇ ಒಂದು ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮ, ಭರತನಾಟ್ಯ ಕಾರ್ಯಕ್ರಮ ನಡೀತಾ ಇತ್ತು. ತುಂಬ ಅಂದರೆ ಹೆಣ್ಮಕ್ಳು ಎಲ್ಲ ಅಲಂಕಾರ ಮಾಡಿಕೊಂಡು ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ರು ಭರತನಾಟ್ಯಂ ಡ್ರೆಸ್ಸಲ್ಲಿ. ಅದ್ರ ಜೊತೆಗೆ ಪ್ರತಿಯೊಬ್ಬರದ್ದು ಒಂದೊಂದು ಪ್ರೋಗ್ರಾಮು ಕೊಟ್ಟಿದ್ದರು ಅಂತ ಹೇಳ್ತೀನಿ. ಗ್ರೂಪ್ ಎಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ರು ಒನ್ ಬೈ ಒನ್ ಕ್ಯೂನಲ್ಲಿ ಅಂತ ಹೇಳ್ತೀನಿ. ಇದೊಂದು ಸ್ವಲ್ಪ ಗ್ಲಿಮ್ಸ್ನ ನಾನು ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕನ್ನಿಸ್ತು. ನನಗೆ ತುಂಬ ಇಷ್ಟ ಅಂದರೆ ಟಿ ವಿನಲ್ಲಿ ನೋಡೋದಕ್ಕಿಂತ ಒಂದು ಲೈವಲ್ಲಿ ನಾವು ಪ್ರತ್ಯಕ್ಷವಾಗಿ ಭರತನಾಟ್ಯಂ ನೋಡೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ ಒಂದು ಮ್ಯೂಸಿಕ್ ಇಡ್ಬೋದು, ಕಾಪಿರೈಟ್ ಬರುತ್ತೆ ಅಂತ ನಾನು ಮ್ಯೂಟ್ ಮಾಡಿದ್ದೀನಿ.
ಇದು ಗುರುವಾರ ರಾತ್ರಿ ಒಂಬತ್ತು ಗಂಟೆ ಆಗಿದೆ. ನಾವು ಮನೆಗೆ ಹೋಗ್ತಾ ಇದ್ದೀವಿ. ವರಪೂಜೆ ಕಾರ್ಯಕ್ರಮ ಎಲ್ಲ ಮುಗೀತು. ಮದುವೆ ಆಗ್ತಾ ಇರೋ ಹುಡುಗ ನನಗೆ ಮಗ ಆಗಬೇಕು, ಸಂಬಂಧದಲ್ಲಿ ನನಗೆ ಮಗ ಆಗ್ತಾನೆ, ನಾನು ಅವನಿಗೆ ಚಿಕ್ಕಮ್ಮ ಆಗ್ತೀನಿ. ನನಗೆ ಅವರು ಇಬ್ಬರು ಮಕ್ಕಳನ್ನು ತುಂಬ ಇಷ್ಟಪಡ್ತಾರೆ. ಚಿಕ್ಕಮ್ಮ ಚಿಕ್ಕಮ್ಮ ನೀವು ಬನ್ನಿ ಚಿಕ್ಕಮ್ಮ, ಎಲ್ಲದಕ್ಕೂ ನನ್ನನ್ನೇ ಮುಂದೆ ಕರಿತಾ ಇದ್ದ ಅವ್ರಿಗೆ ಆ ಹುಡುಗ ಮೋನಿಶ್ ಅಂತ. ಅವ್ರಿಗೆ ಅವ್ರ ತಾಯಿ ತೀರಿ ಹೋಗಿದ್ದಾರೆ, ಒಂದು ತ್ರೀ ಇಯರ್ಸ್ ಆಯಿತು. ಬನ್ನಿ ಚಿಕ್ಕಮ್ಮ ನೀವು ಬನ್ನಿ ಚಿಕ್ಕಮ್ಮ ಅಂತ ತುಂಬ ಅಂದರೆ ತುಂಬ ಒಂದು ಪ್ರೀತಿ ಗೌರವ ಕೊಡ್ತಾರೆ ಅವರು ಇಬ್ಬರು ಮಕ್ಕಳು ಅಂತ ಹೇಳ್ತೀನಿ. ತುಂಬ ಖುಷಿ ಆಯಿತು. ನಾನು ತುಂಬ ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಅವರು ಹೊಸ ಜೀವನ ಚೆನ್ನಾಗಿರಲಿ ಅಂತಲೇ ನಾನು ಬಯಸ್ತೀನಿ ಅಷ್ಟೇ. ಅದರ ಜೊತೆಗೆ ಏನಂದರೆ ಗುರುವಾರ ದಿವಸ ರಾಯರ ಬೃಂದಾವನ ದರ್ಶನ, ಆಮೇಲೆ ಬಾಲಾಜಿ ವೆಂಕಟೇಶ್ವರ ದರ್ಶನ ಆಯಿತು, ಅರ್ಚನೆ ಕುಂಕುಮ ಪ್ರಸಾದ ಆಯಿತು. ಅದರ ಜೊತೆಗೆ ರೇಣುಕಾ ಎಲ್ಲಮ್ಮ ದರ್ಶನ ಆಗಿ ಮತ್ತು ಶುಕ್ರವಾರ ಬೆಳಗ್ಗೆಗೆ ನಾವು ಅಭಿಷೇಕ ಕೊಟ್ಟಿದ್ದೀವಿ. ಶುಕ್ರವಾರ ಬೆಳಗ್ಗೆ ಫಸ್ಟು ನಾವು ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಎಲ್ಲ ತಗೊಂಡು ಮಂಗಳಾರತಿ ಎಲ್ಲ ನೋಡಿಕೊಂಡು ದೇವಿ ದರ್ಶನ ಮಾಡಿ ಅರ್ಚನೆ ಕುಂಕುಮ ಮತ್ತು ಬಾಳೆಹಣ್ಣು ಪ್ರಸಾದ ಎಲ್ಲ ತಗೊಂಡು ಕಾಯಿ ಎಲ್ಲ ಪ್ರಸಾದ ತಗೊಂಡು ನಾವು ಮದುವೆ ಛತ್ರಕ್ಕೆ ಶುಕ್ರವಾರ ಬೆಳಗ್ಗೆ ಹೊರಡಬೇಕು. ಸೊ ಇಷ್ಟೊಂದೆಲ್ಲ ಬುಧವಾರ ಗುರುವಾರ ಶುಕ್ರವಾರ ನಮಗೆ ಎಲ್ಲ ದೇವ್ರ ಒಂದು ದೇವ್ರ ಕಾರ್ಯನೂ ಇರ್ಬೋದು, ಮನೆಯಲ್ಲಿ ನಡೀತಾ ಇರೋ ಒಂದು ಫಂಕ್ಷನ್ ಅಟೆಂಡ್ ಮಾಡೋದು, ಕಾರ್ಯಕ್ರಮಗಳು ಅಟೆಂಡ್ ಮಾಡೋದಿರ್ಬೋದು, ಓಡಾಡೋದು, ಇದೆಲ್ಲ ನಡೀತಾನೇ ಇತ್ತು. ಮತ್ತು ನಮ್ಮ ಒಂದು ಫ್ಯಾಮಿಲಿನಲ್ಲಿ ಎಲ್ಲರೂ ತುಂಬ ಪ್ರೀತಿ ಗೌರವದಿಂದ ನನಗೆ ತುಂಬ ಚೆನ್ನಾಗಿ ಒಂದು ನೋಡ್ಕೊಳ್ತಾರೆ ಅಂತಲೇ ಹೇಳ್ತೀನಿ. ಅದೇ ಹೇಳಿದ್ನಲ್ವ, ಮ ಮೋನಿಶ್ನು ಅಷ್ಟೇ, ಇವಾಗ ಮದುವೆ ಆಗ್ತಾ ಇರೋ ಹುಡುಗ, ಅವನು ಅವನ ತಂದೆ ಒಂದು ಸ್ವಂತ ಒಂದು ಸಣ್ಣದಾಗಿರೋ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ತುಂಬ ಒಳ್ಳೆ ಹುಡುಗ, ತುಂಬ ಪ್ರೀತಿ ವಿಶ್ವಾಸ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಹುಡುಗಿನೂ ಅಷ್ಟೇ ತುಂಬ ಒಳ್ಳೆ ಹುಡುಗಿ ಇದೆ. ಅವರು ಹೊಸ ಜೀವನಕ್ಕೆ ನಾನು ಆಶೀರ್ವಾದ ಮಾಡ್ತೀನಿ. ಅವರಿಬ್ಬರು ಚೆನ್ನಾಗಿರಲಿ, ಖುಷಿಯಾಗಿರಲಿ. ಯಾವುದೇ ಯಾರೇ ಇರಲಿ, ನಮ್ಮ ಫ್ಯಾಮಿಲಿನಲ್ಲಿ ಯಾರೇ ಮಕ್ಳಿಗೆ ಮದುವೆ ಆದರೂ ಖಂಡಿತವಾಗ್ಲೂ ನಾನು ಮನಸ್ಸು ತುಂಬಿ ಆಶೀರ್ವಾದ ಮಾಡ್ತೀನಿ. ನನಗೆ ಅವರು ನನ್ನ ಮಕ್ಕಳ ಸಮಾನನೇ ಕಾಣಿಸೋದು, ನನ್ನ ಇಬ್ಬರು ಮಕ್ಕಳ ಸಮಾನನೇ ನನಗೆ ಕಾಣಿಸೋದು ಅಂತ ಹೇಳ್ತೀನಿ. ನನಗೆ ಖುಷಿ ಇದೆ ಇದ್ರ ಬಗ್ಗೆ. ಮತ್ತು ಫಂಕ್ಷನ್ ಅಟೆಂಡ್ ಮಾಡಿದಾಗ, ಒಂದು ಮದುವೆ ನೋಡಿದಾಗ ನನಗಂತೂ ಕಣ್ಣು ತುಂಬಿ ಬಂದುಬಿಡುತ್ತೆ. ಒಂದು ಹೆಣ್ಮಗ್ಳಿಗೆ ಮದುವೆ ಆಗ್ತಾ ಇರುತ್ತೆ, ಒಬ್ರ ಮನೆಗೆ ಸೊಸೆಯಾಗಿ ಬರ್ತಾ ಇರ್ತಾಳೆ. ಇವಾಗ ಬರೋ ಹುಡುಗಿ ನನಗೆ ಸೊಸೆ ಆಗಬೇಕು, ನಾನು ಅತ್ತೆ ಆಗಬೇಕು ಆ ಹುಡುಗಿಗೆ.
ಸೋದರತ್ತೆ ಅಂತೂ ನಾನು ಇದ್ದೇ ಇದ್ದೀನಿ. ನಮ್ಮ ಅಣ್ಣನ ಮಕ್ಕಳೆಲ್ಲ ನನಗೆ ಅತ್ತೆ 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 ಅಂತಲೇ, ವಾಣಿ ಅತ್ತೆ ಅಂತಲೇ ನನಗೆ ಕರೆಯೋದು. ಅದಕ್ಕೂ ನನಗೆ ತುಂಬ ಇಷ್ಟ ಇದೆ. ನನ್ನ ಅಣ್ಣನ ಮಕ್ಕಳನ್ನು ಇಬ್ಬರನ್ನೂ, ಐಶು ಮತ್ತು ಮೋಹಿತನ್ ಮೋಹಿತನ ಕಂಡ್ರೆ ತುಂಬ ತುಂಬ ಪ್ರೀತಿ ನನಗೆ. ಆಮೇಲೆ ಇನ್ನೊಂದು ಏನು, ಇಷ್ಟು ಬೇಗ ಅಂದರೆ ಸೊಸೆ ಬಂದು ಸೊಸೆ ಬಂದು ಅತ್ತೆ ಆಗೋದು, ಮಗನಿಗೆ ಒಂದು ಹೆಂಡತಿ ಬಂದು ಸೊಸೆ ಆಗೋದು, ಆ ಥರದ ಅತ್ತೆ ಆದಾಗ ಆ ಥರ ಅತ್ತೆ ಅಂತ ಕರೆಸ್ಕೊಳ್ಬೇಕು ಅಂದರೆ ನನಗೆ ಒಂದು ಆಶ್ಚರ್ಯನೂ ಆಗುತ್ತೆ, ಮುಜುಗರನೂ ಆಗುತ್ತೆ, ಖುಷಿನೂ ಆಗುತ್ತೆ. ಬಟ್ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆ ಆಗಿದೆ. ನಾವು ಫಸ್ಟು ಎಂಟೂವರೆಗೆ ಮನೆ ಹತ್ತಿರ ಇರೋ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಎಂಟೂವರೆಯಿಂದ ಒಂಬತ್ತು ಕಾಲ್ವರೆಗೂ ದೇವಸ್ಥಾನದಲ್ಲಿದ್ವಿ. ಏನಕ್ಕೆ ಅಂದರೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಎಲ್ರಿಗೂ ತೀರ್ಥ ಪ್ರಸಾದ ಅದೆಲ್ಲ ಕೊಡ್ತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಅಭಿಷೇಕ ಇಸ್ಕೊಳ್ಬೇಕಾಗಿತ್ತು. ರಿಸಿಪ್ಟು ಎಲ್ಲ ಇಸ್ಕೊಂಡು ಕೊಟ್ಬಿಟ್ಟು ಅಭಿಷೇಕದ ಪ್ರಸಾದ ಎಲ್ಲ ತಗೊಂಡು ಪಂಚಾಮೃತ ಅಭಿಷೇಕ ನಮಗೆ ಕೊಟ್ಟರು. ಅದನ್ನು ನಾವು ಕಾರಲ್ಲೇ, ನಾನಂತೂ ತಿಂದ್ಬಿಟ್ಟೆ ಇಮ್ಮಿಡಿಯೇಟ್. ನಾನು ಕಾರಲ್ಲಿ ತಿಂದೆ. ಯಾಕೆಂದರೆ ಶ್ರಾವಣ ಶುಕ್ರವಾರ ಇದೆ, ದೇವಿ ದರ್ಶನ, ಮಹಾಮಂಗಳಾರತಿ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅಲ್ಲಿ ಒಂದು ನಾದ ಸ್ವರಗಳಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆ ಹತ್ತಿರ ಇರೋ ಗ್ರಾಮದೇವಿ ಯಲ್ಲಮ್ಮ ದೇವಿದು ಮಹಾಮಂಗಳಾರತಿ ಮೈ ಜುಮ್ ಅಂದ್ಬಿಡುತ್ತೆ, ಹಂಗೆ ಎಲ್ಲೋ ಕರ್ಕೊಂಡು ಹೋಗುತ್ತೆ. ನಾವು ಎಲ್ಲೋ ಒಂದು ಒಂದು ದೇವರ ಸ್ಥಾನಕ್ಕೆ, ಒಂದು ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ. ಅಷ್ಟು ಒಂದು ಮಹಾಮಂಗಳಾರತಿ ನಾದಸ್ವರಗಳು ಅಲ್ಲಿ ಮೊಳಗ್ತಾ ಇರುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಆಮೇಲೆ ಧೂಪ ಎಲ್ಲ ಹಾಕಿರ್ತಾರೆ. ಎಷ್ಟೊಂದು ತುಪ್ಪದ ಧೂಪ, ತುಪ್ಪ ದೀಪಗಳು, ತುಪ್ಪದ ದೀಪಗಳು, ಆಮೇಲೆ ಧೂಪ, ಸಾಂಬ್ರಾಣಿ, ಲೋಬಾನ ಎಲ್ಲ ದೇವಸ್ಥಾನದಲ್ಲಿ ತುಂಬಿಕೊಂಡಿರುತ್ತೆ. ಅದು ಹೇಳೋಕ್ಕಾಗಲ್ಲ ಆ ಅನುಭವನ, ಅದನ್ನು ಮಾತ್ರ ಫೀಲ್ ಮಾಡಬೇಕಷ್ಟೇ, ಅದನ್ನು ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ನಾನು ಶುಕ್ರವಾರ ಬೆಳಗ್ಗೆ ಅಂದರೆ ಮಾ ಏನದು ಮಾಂಗಲ್ಯ ಧಾರಣೆ ಮುಹೂರ್ತ ಇದೆಯಲ್ವ, ಅದಕ್ಕೆ ಇಷ್ಟು ನಾನು ರೆಡಿಯಾಗಿರೋದು. ಈ ಪಿಂಕ್ ಕಲರ್ ಸೀರೆ ಚೆನ್ನಾಗಿತ್ತು, ಇದನ್ನೇ ಉಟ್ಕೊಂಡೆ. ನಾನು ಒಂದು ದಿವಸ, ನಾವು ಎರಡು ದಿವಸ ನಾವು ಮೊದಲೇ ಸೀರೆ, ಜ್ಯುವೆಲ್ರಿ ಮತ್ತು ಏನಾದರೂ ಹೇರ್ ಆ್ಯಕ್ಸಸರೀಸು, ಹೇ ಮತ್ತು bun, hair bun, hair pin, hair clips ಮತ್ತು ಏನಾದರೂ ಆರ್ಟಿಫಿಷಿಯಲ್ ಫ್ಲವರ್ಸು ಮುಡ್ಕೊಳ್ಳೋಕ್ಕೆ ಅದೆಲ್ಲ ಇದ್ದರೆ ಮೊದಲೇ ಒಂದು ದಿವಸ ಮೊದಲೇ ರೆಡಿ ಮಾಡಿಟ್ಟಿದ್ದರೆ ಚೆನ್ನಾಗಿರುತ್ತೆ, ಬೇಗ ಬೇಗ ಆಗುತ್ತೆ ಕೆಲಸ ಅಂತ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ ಎ ಟಿ ಎಮ್ಮಿಂದ ದುಡ್ಡು ತೊಗೊಂಬನ್ನಿ ಅಂತ. ಮನೆ ಖರ್ಚಿಗೇನೋ ಬೇಕಾಗಿತ್ತು, ತೊಗೊಂಬಂದು ನನ್ನ ಕೈಗೆ ಇವಾಗ ಕೊಡ್ತಾಯಿದ್ದಾರೆ. ತಗೊಳಮ್ಮ ಮಹಾಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ ಅಂತ ನನಗೆ ಹೇಳಿಬಿಟ್ಟು ಕೊಡ್ತಾಯಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅವ್ರು ಹಾಗೆಯೇ ಕೆಲವೊಂದು ಸಾರಿ ಊಟ ಬಡಿಸಿದ್ರೆ ಅನ್ನಪೂರ್ಣೇಶ್ವರಿ ಚೆನ್ನಾಗಿರಮ್ಮ ನೀನು ಅಂತಾರೆ. ಹೀಗೆ ಏನಾದರೂ ಈ ಥರ ನಾನು ಚೆನ್ನಾಗಿ ರೆಡಿಯಾಗಿದ್ದರೆ ಅಮ್ಮ ಮಹಾಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ ಅಂತ ಈ ಥರ ಎಲ್ಲ ಕರೀತಾರೆ. ಸೊ ಮನೆ ಖರ್ಚಿಗೆ ಅದಕ್ಕಿದಕ್ಕೆ ಬೇಕಾಗುತ್ತೆ ಅಂತ ಕ್ಯಾಶ್ನ ಹಾಗೆ ನಾನು ಎತ್ತಿಟ್ಕೊಂಡೆ.
ಇವಾಗ ಹೋಗೋಕ್ಕೆ ಇನ್ನೂ ನಾವು ಕಲ್ಯಾಣ ಮಂಟಪಕ್ಕೆ ಹೋಗಿಲ್ಲ. ಹೋಗ್ಬಿಟ್ಟು ಫಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ತುಂಬ ಹೊತ್ತಿದ್ವಿ. ಎಷ್ಟು ಸಾಯಂಕಾಲ ತ್ರೀ ತರ್ಟಿ ತ್ರೀ ಫಾರ್ಟಿ ಫೈವ್ವರೆಗೂ ನಾವು ಅಲ್ಲಿದ್ವಿ. ಹತ್ತು ಗಂಟೆಯಿಂದ ತ್ರೀ ಫಾರ್ಟಿ ಫೈವ್ವರೆಗೂ ನಾವು ಛತ್ರದಲ್ಲಿದ್ವಿ. ನಮ್ಮ ಪಪ್ಪಿ ಒಂದು ಪೆಟ್ ಏನಿದೆ ಇಶಾನಿ, ಅವಳಿಗೆ ಫುಡ್ ಎಲ್ಲ ಕೊಟ್ಟು ಅವಳು ಸುಸು ಪಾಟಿ ವಾಶ್ರೂಮ್ ಎಲ್ಲ ಮುಗಿಸಿ ಆಮೇಲೆ ನಾವು ಹೋಗ್ತಾಯಿದ್ವಿ. ಮನೇಲಿರ್ತಾಳೆ, ಅವಳನ್ನ ದೊಡ್ಡ ಕೇಜಿದೆಲ್ಲ ದೊಡ್ಡ ಕೇಜಲ್ಲಿ ಅವಳಿಗೆ ಟಾಯ್ಸ್ ಎಲ್ಲ ಹಾಕಿದ್ರೆ ಆಟ ಆಡಿಕೊಂಡು ನಿದ್ದೆ ಮಾಡಿಕೊಂಡು ಇರ್ತಾಳೆ ಅಂತ ಹೇಳ್ತೀನಿ. ಏನೋ ಆ ಥರ ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಮತ್ತೆ ನಾವು ಕೆನಲ್ಗೆಲ್ಲ ಬಿಡೋಕ್ಕಾಗಲ್ಲ ಅಂತ ಹೇಳಿದ್ನಲ್ವ, ಟಿಕ್ಸ್ ಫೀವರ್ ಎಲ್ಲ ಬಂದರೆ ಅವರು ಹೇಳಿದರು ಕೆನಲ್ ಅವರು ಟಿಕ್ಸ್ ಫೀವರ್ ಬಂದರೆ ಮರಿ ಬದುಕೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನನಗೆ ತುಂಬ ಶಾಕ್ ಆಯಿತು, ನನಗೆ ಬೇಜಾರಾಯಿತು. ಅದಕ್ಕೋಸ್ಕರನೇ ರಿಸ್ ಈ ಥರ ಎಲ್ಲ ಮಾಡಬಾರ್ದು ಪ್ರಾಣಿಗೆ ಅಂದ್ಬಿಟ್ಟು ನಾವು ಪರವಾಗಿಲ್ಲ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಬೇಗನೆ ನಾವು ತ್ರೀ ಫಾರ್ಟಿ ಫೈವ್ಗೆ ನಾವು ಹೊರಟ್ವಿ. ಇನ್ನೂ ಬೇಕು ಅಂದರೆ ಟೂ ಅವರ್ಸ್ ಇರ್ಬೋದಾಗಿತ್ತು. ಅಂದರೆ ಅವರೆಲ್ಲ ಛತ್ರನ ಖಾಲಿ ಛತ್ರನ ಖಾಲಿ ಮಾಡ್ಕೊಂಡು ಹೋಗೋವರೆಗೂ ಇರ್ಬೋದಾಗಿತ್ತು. ಇನ್ನೊಂದು ಅವರ್ ಇದ್ದಿದ್ದರೆ ನಾವು ಅವರು ಎಲ್ಲ ಒಟ್ಟಿಗೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಒಟ್ಟಿಗೆ ನಾವು ನಮ್ಮ ನಮ್ಮ ಮನೆಗೆ ಹೋಗ್ಬೋದಾಗಿತ್ತು. ಹುಡುಗ ಹುಡುಗಿ ಮ ವಧು ವರನೂ ಅವ್ರ ಮನೆಗೆ ಹೋಗೋ ಟೈಮ್ಗೆ ನಾವು ಬಂದು ಒನ್ ಅವರ್ ಆದಮೇಲೆ ಅವರು ತಮ್ಮ ತಮ್ಮ ಮನೆಗೆ ಅಂದರೆ ವಧು ವರ ಅವರೆಲ್ಲನೂ ನಮ್ಮ ಫ್ಯಾಮಿಲಿಯವರು ಅವ್ರ ಮನೆಗೆ ಹೊರಟೋದ್ರು ಅಂತ ಹೇಳ್ತೀನಿ. ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಅದನ್ನು ಯಾವುದೂ ನಾನು ಶೇರ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಸೊ ಇಷ್ಟೇ ನಾನು ಒಂದು ಜರ್ನಿ ಹೋಗಿರೋದು ಬಂದಿರೋದು ಮಾತ್ರ ನಾನು ಒಂದು ಜರ್ನಿನ ಶೇರ್ ಮಾಡಿದ್ದೀನಿ. ಅದರ ಜೊತೆಗೆ ನನ್ನ ಡ್ರೆಸ್ಸು ಮೇಕಪ್ಪು ಹೇಗಿದೆ ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ಮರೀದೇನೆ ತಿಳಿಸಿ. ಇದು ನನಗೆ ನಮ್ಮ ಟ್ರೆಡಿಷನ್, ಇದು ನಮ್ಮ ನನಗೆ ಚಿಕ್ಕವಳಿಗೆ ಚಿಕ್ಕವಳಿದ್ದಾಗಿಂದನೂ ನನಗೆ ಏನಾದರೂ ಮದುವೆ ಫಂಕ್ಷನ್ ಇದೆ ಅಂದರೆ ರೆಡಿ ಆಗೋದಕ್ಕೆ ತುಂಬ ನನಗೆ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನನಗೆ ಮೂಗುತಿ ಎಲ್ಲ ಏನು ಹಾಕ್ಕೊಂಡಿದ್ದೀನಿ ಅದು ನಮ್ಮ ಅಜ್ಜಿ ಅವರೆಲ್ಲನೂ ನಮ್ಮ ತಂದೆಯವ್ರ ತಾಯಿ ಮತ್ತು ನಮ್ಮ ತಾಯಿಯವ್ರ ತಾಯಿ ಮೂಗುತಿನ ಯಾವಾಗಲೂ ಇದೇ ಥರ ಗಾಡೆ ಅಂತ ಹೇಳ್ತಾರೆ, ಮುತ್ತಿನ ಗಾಡೆ ಅಂತ ನಮ್ಮ ಕಡೆ ಹೇಳ್ತಾರೆ. ಅದನ್ನು ಮಸ್ಟ್ ಆ್ಯಂಡ್ should ಆ ಟ್ರೆಡಿಷನ್ನು ಹಾಕ್ಕೊಳ್ಳೋದು ಇದ್ದೇ ಇದೆ. ಅದಕ್ಕೋಸ್ಕರ ನನಗೆ ಅದು ನಮ್ಮಜ್ಜಿ ನಮ್ಮ ನಮ್ಮ ಮುತ್ತಜ್ಜಿಗಳು ಏನು ಒಂದು ಒಡವೆಗಳು ಹಾಕ್ಕೊಳ್ತಾಯಿದ್ರು, ನನಗೆ ಅದು ಇಷ್ಟ. ನಮ್ಮ ತಂದೆಯವ್ರ ತಾಯಿ ಇರ್ಬೋದು, ನಮ್ಮ ತಾಯಿಯವ್ರ ತಾಯಿ ಒಡವೆಗಳು ಏನು ಆವಾಗಿಂದ ಒಂದು ಹಾಕ್ತಾಯಿದ್ರಲ್ಲ ಆ ಸಂಪ್ರದಾಯದ ಹಳೆಯ ಒಡವೆಗಳು ನನಗಿಷ್ಟ. ಫ್ಯಾನ್ಸಿ ಒಡವೆಗಳಿಗಿಂತ ಹಳೆಯ ಒಡವೆಗಳು ನನಗೆ ಟ್ರೆಡಿಷನ್ ಒಡವೆಗಳು ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಹೀಗೇ ಮಾತಾಡಿಕೊಂಡು ಅದು ಇದು ವಿಷಯ ಮಾತಾಡಿಕೊಂಡು ನಾವು ಹೋಗ್ತಾಯಿದ್ವಿ. ಅದ್ರ ಜೊತೆಗೆ ಎಫ್ ಎಮ್ ಎಲ್ಲ ಹಾಕಿರ್ತೀವಲ್ವ, ಸೊ ಅದೆಲ್ಲ ಕಾಪಿ ರೈಟ್ ಬರುತ್ತೆ. ಆಮೇಲೆ ನಾವು ಏನೋ ಒಂದು ಫ್ಯಾಮಿಲಿದು ಮಾತಾಡಬೇಕಾದ್ರೆ ಎಲ್ಲನೂ ನಾವು ಶೇರ್ ಮಾಡೋದು ತಪ್ಪಾಗುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರನೇ ಇಷ್ಟೇ ನಾನು ನಿಮ್ಮ ಜೊತೆ ವಾಯ್ಸ್ ಓವರಿಂಗ್ ಮಾಡ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ಅದು ಅಲ್ಲದೆ ಗುರುವಾರ ರಾಯರ ಆರಾಧನೆ ದಿವಸ ನಾನು ನನ್ನ ತವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ, ನಮ್ಮ ಅಕ್ಕ ತಂಗಿರಿರ್ಬೋದು, ನಮ್ಮ ಅಣ್ಣ ಅತ್ತಿಗೆ ಅವ್ರ ಮಕ್ಕಳು, ಅವ್ರ ಮಕ್ಕಳ ಮೇಲೆ ನನಗೆ ತುಂಬ ಪ್ರೀತಿ. ಅವ್ರು ನಂಬ್ತಾರೋ ಬಿಡ್ತಾರೋ ನನಗದು ಗೊತ್ತಿಲ್ಲ, ಬಟ್ ಅವರೆಲ್ಲರ ಮಕ್ಕಳು, ನಮ್ಮ ಅಕ್ಕ ತಂಗಿಯರ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ಅವರೆಲ್ಲ ಅಂದರೆ ನನಗೆ ತುಂಬ ತುಂಬಾ ಪಂಚಪ್ರಾಣ ಅಂತ ಹೇಳ್ತೀನಿ. ಅವ್ರಿಗೆಲ್ಲ ವಿದ್ಯಾಬುದ್ಧಿ ಚೆನ್ನಾಗಿ ಕೊಟ್ಟು ಅವರಿಗೆ ಆಯಸ್ಸು ಆರೋಗ್ಯ ಎಲ್ರಿಗೂ ಕೊಡಪ್ಪ ಅಂತ ನಾನು ಅವರೆಲ್ಲರ ಹೆಸರಲ್ಲೂ ಪೂಜೆ ಅರ್ಚನೆ ಕೂಡ ಆರಾಧನೆ ದಿವಸ ಮಾಡಿಸಿರ್ತೀನಿ ಅಂತಲೇ ಹೇಳ್ತೀನಿ. ಆಮೇಲೆ ಹೀಗೇ ಇಶಾನಿ ಅಂದರೆ ನಮ್ಮ ಪೆಟ್ ಬಗ್ಗೆ ಏನು ಯಾವ ಥರ ನೋಡ್ಕೊಳ್ಳೋದಿರ್ಬೋದು. ಆಮೇಲೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವಾ, ನಾವು ಎಲ್ಲೋ ಒಂದು ಜರ್ನಿ ಹೋಗ್ತಾಯಿದ್ದೀವಿ, ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂದರೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಯಾವ ಥರ ಏನು ಪ್ಲ್ಯಾನ್ ಮಾಡ್ಕೊಳ್ಬೇಕು, ಒಬ್ಬರು ಮನೇಲಿರಬೇಕು. ಫ್ಯಾಮಿಲಿ ಫಂಕ್ಷನ್ ಇದ್ದರೆ ನಾವು ಇಬ್ಬರು ಹೋಗಬೇಕು, ಇಬ್ಬರು ಬರಬೇಕು. ಒಬ್ಬರು ಮನೇಲಿದ್ದು ಒಬ್ಬರು ಹೋಗೋಕ್ಕಾಗಲ್ಲ. ಫ್ರೆಂಡ್ಸ್ ಇದ್ದಿದ್ದರೆ ಯಾರಾದರೂ ಒಬ್ಬರು ಹೋಗ್ಬೋದು. ಹಾಗೆ ಈ ಥರ ಎಲ್ಲ ಮಾತಾಡಿಕೊಂಡು ಹೋಗ್ತಾ ಇದ್ವಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇವಾಗ ಒಂದು ಮ್ಯೂಸಿಕ್ನ ನಾನು ಆ್ಯಡ್ ಮಾಡ್ತೀನಿ, ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. ಇವಾಗ ಮನೆಗೆ ಬಂದಿದ್ದೀವಿ. ಶುಕ್ರವಾರ ಸಾಯಂಕಾಲ ಐದು ಗಂಟೆ ಆಗಿದೆ. ಮದುವೆ ಎಲ್ಲ ಮುಗೀತು, ಚೆನ್ನಾಗಾಯಿತು. ಊಟನೂ ಹೊಟ್ಟೆ ತುಂಬ ಊಟ ಮಾಡಿ ಬೀಡ ಹಾಕ್ಕೊಂಡು ಹಾಗೆ ಮಾತಾಡ್ಕೊಂಡು ಅದು ಇದು ಮಾತಾಡಿಕೊಂಡು ಮನೆಗೆ ಬಂದ್ವಿ. ನಾನು ಎಲ್ಲ ಡ್ರೆಸ್ ಚೇಂಜ್ ಮಾಡಿದೆ. ಫಸ್ಟ್ ನಾನು ಸೀರೆ ಚೇಂಜ್ ಮಾಡಿದೆ. ಯಪ್ಪ ಸೆಕೆ, ಯಾವ ಥರ ಸೆಕೆ ಇದೆ ಹೇಳೋಕ್ಕಾಗಲ್ಲ, ಅಷ್ಟು ಸೆಕೆ ಹೊಡಿತಾ ಇತ್ತು. ಮೊದಲು ಸೀರೆ ಚೇಂಜ್ ಮಾಡಿಬಿಟ್ಟು ಇನ್ನು ನೋಡಿ ನಾನು ಹೇರ್ ಆ್ಯಕ್ಸಸರೀಸ್ ಯಾವುದನ್ನು ತೆಗ್ದಿಲ್ಲ, ಜುಮ್ಕಾ ತೆಗ್ದಿಲ್ಲ, ಬ್ಯಾಂಗಲ್ಸು ಎಲ್ಲ ಮತ್ತು ಸರಗಳು ಎಲ್ಲ ತೆಗೆದುಬಿಟ್ಟೆ. ನನಗೆ ಅಷ್ಟೊಂದು ಕೆಲವೊಂದು ಸಾರಿ ಜಾಸ್ತಿ ಹೊತ್ತು ಜ್ಯುವೆಲ್ರಿಗಳು ವಿಪರೀತ ಹಾಕ್ಕೊಂಡಿರೋಕ್ಕೆ ನನಗೆ ಇಷ್ಟ ಆಗಲ್ಲ. ಮನೆಗೆ ಬಂದು ನಾನು ಬೆಲ್ ಮಾಡ್ತಾ ಇದ್ದಂಗೆ ಇವಳಂತೂ ಕೇಜಲ್ಲೇ ಬ ಕಥಕಳಿ, ಯಕ್ಷಗಾನ ಎಲ್ಲ ಮಾಡ್ತಾ ಇದ್ದಾಳೆ. ಅವಳಿಗೆ ಟೆನ್ಷನ್ ಆಗಿಬಿಟ್ಟಿದೆ, ನಮ್ಮಮ್ಮ ಇಷ್ಟೊತ್ತು ನನ್ನ ಬಿಟ್ಟು ಹೋಗಿದೆ, ನಮ್ಮಮ್ಮ ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ ಅಂತ. ಅವಳಿಗೆ ಏನು ಬರ್ತಾ ಇದ್ದಾಗೆ ಕೇಜ್ ತೆಗೆದೆ. ಕೇಜ್ ತೆಗೆದ ತಕ್ಷಣ ಇಮ್ಮಿಡಿಯೇಟು ನನ್ನ ಕಾಲು ನೆಕ್ಕೋದೇನು, ನನ್ನ ಕಾಲನ್ನ ತಬ್ಕೊಳ್ಳೋದೇನು, ಅವಳು ಅವಳದು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ತುಂಬ ಮಿಸ್ ಮಾಡ್ಕೊಂಡಿದೆ ಮಗು ಪಾಪ ನನ್ನ ಅಂತ. ಯಾಕೆಂದರೆ ಬೆಳಗ್ಗೆಯಿಂದ ಒಂದು ಮೂರುವರೆ ನಾಲ್ಕು ಗಂಟೆವರೆಗೂ ಅವಳು ಒಬ್ಬಳೇ ಇದ್ದಾಳೆ, ನಾಲ್ಕೈದು ಗಂಟೆವರೆಗೂ ಒಬ್ಬಳೇ ಇದ್ದಾಳೆ. ಆಮೇಲೆ ಕೇಜಲ್ಲಿ ಏನೇನೂ ಮಾಡಿಲ್ಲ ರೀ, ನಂಬ್ತಿರೋ ಬಿಡ್ತಿರೋ, ಸುಸ್ಸು ಮಾಡಿಲ್ಲ, ಪಾಟಿ ಮಾಡಿಲ್ಲ ಮಗು. ಅವಳಿಗೆ ಅಭ್ಯಾಸ ಇಲ್ಲ, ನಾವು ಹೊರಗಡೆನೇ ಅವಳಿಗೆ ರೂಢಿ ಮಾಡಿದ್ದೀವಿ, ಮನೆಯಿಂದ ಆಚೆನೇ ರೂಢಿ ಮಾಡಿದ್ದೀವಿ. ಮ ಬಂದ ತಕ್ಷಣ ಫಸ್ಟ್ ನಾನು ಹೊರಗಡೆ ಬಿಟ್ಬಿಡ್ತೀನಿ, ಸುಸ್ಸು ಪಾಟಿ ಎಲ್ಲ ಮಾಡ್ತಾಳೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾವು ಅದನ್ನು ನೀಟಾಗಿ ಫಿನ್ ಫಿನಾಯ್ಲ್ ಹಾಕಿ ಒರೆಸ್ಬಿಟ್ಟು ಆಮೇಲೆ ಇವಳಿಗೆ ಮತ್ತೆ ಏನಾದರೂ ತಿನ್ನೋಕೆ ಕೊಡೋದಿದೆಯಾ, ನೀರು ಕುಡಿಯೋಕೆ ಕೊಡೋದಿದೆಯಾ, ಅದನ್ನು ಕೊಡೋದು. ಅದಕ್ಕೆ ಅವಳನ್ನ ಬಂದ ತಕ್ಷಣ ಎತ್ಕೊಂಡು ಮುದ್ದಾಡ್ತಾ ಇದ್ದೇನೆ ಮುದ್ದಾಡ್ತಾ ಇದ್ದೀನಿ. ನನಗೆ ಮಗು ಇದ್ದಂಗೆ ಇವಳು, ಇವಳನ್ನ ಬಿಟ್ಟಿರೋದಕ್ಕೇ ಆಗಲ್ಲ. ಅದೇ ಹೇಳಿದ್ನಲ್ವ, ಏನು ಬೇಕಾದರೂ ಇವಳಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ಬೋದು, ಅಷ್ಟು ಖುಷಿ ಮಗು ಅದು. ಆಮೇಲೆ ಅವಳು ತುಂಬ ನಮ್ಮ ಮನೇಲಿ ಕಾಮಿಡಿ ಪೀಸು, ಅದನ್ನೇ ಮಾತಾಡ್ತಾ ಇರ್ತೀನಿ, ಈ ಥರ ಮಾಡಿದ್ಲು, ಹೀಗೆ ಮಾಡಿದ್ಲು, ಹಾಗೆ ಮಾಡಿದ್ಲು ನೋಡಿರಿ. ನಮ್ಮ ಮನೆಯವ್ರು ಇಲ್ಲದಾಗ ಅವಳು ಏನೇನು ತರಲೆಗಳು ಮಾಡಿರ್ತಾಳೆ, ಅವ್ರಿಗೆ ಅದನ್ನು ಹೇಳಿಬಿಟ್ಟು ನಾನು ನಗ್ತಾ ಇರ್ತೀನಿ, ಈ ಥರ ಮಾಡಿ. ಅವರು ಅಷ್ಟೇ, ನಾನೇನಾದರೂ ಸ್ನಾನಕ್ಕೆ ಹೋದಾಗ, ಆಮೇಲೆ ಏನಾದರೂ ಬಟ್ಟೆ ಒಣಗಿ ಹಾಕ್ತಾ ಇದ್ದಾಗ ಅವರಿದ್ದರೆ ಅವ್ರು ಅಟೆಂಡ್ ಮಾಡ್ತಾಯಿದ್ರೆ ಅವಳನ್ನ, ಅವು ಅವ್ರ ಮುಂದೆ ಏನಾದರೂ ಅವಳು ಆ್ಯಕ್ಷನ್ಗಳು ಮಾಡಿರ್ತಾಳಲ್ಲ, ಏನಾದರೂ ತರಲೆ ಕೆಲಸಗಳು, ಅವ್ರು ನನ್ನ ಮುಂದೆ ಹೇಳ್ ನೋಡಿ ಹೀಗೆ ಮಾಡಿದ್ಲು, ಹಾಗೆ ಮಾಡಿದ್ಲು ಅಂತ. ಹೀಗೆ ಹೌದು, ನಮ್ಮ ಮನೆಯಲ್ಲೊಂದು ಕಾಮಿಡಿ ಪೀಸ್ ಅವಳು. ಕೆಲವೊಂದು ಸಾರಿ ಅವಳು ಆಟ ಆಡೋದು ನೋಡಿದರೆ ನಮ್ಗೆ ನಕ್ಕು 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 ಹೊಟ್ಟೆ ಎಲ್ಲ ನಮಗೆ ಸುಸ್ತಾಗ್ಬಿಡುತ್ತೆ, ಅಷ್ಟೊಂದು ಕಾಮಿಡಿ ಪೀಸು ನಮ್ಮ ಈಶಾನಿ, ನಮ್ಮ ಪೆಟ್ಟು ಅಂತ ಹೇಳ್ತಾ thank you, ನಿಮ್ಮೆಲ್ಲರಿಗೂ ಧನ್ಯವಾದಗಳು.